Srinivasaiah.
Hi Shashank, how are you?
How are you? Fine, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ. ಏನಿಬ್ರು ವೀಕೆಂಡು ಕೆ ಮಾರ್ಟ್ ಕಡೆ ಬಂದಿದ್ರೇನು ಗ್ರಾಸರೀಸ್ಗ?
Meet my wife Bhoomika.
Thought as much. Pretty girl. ನಾನು ಮುಂಚೆ ನಿನ್ ಕ್ಷಮೆ ಕೇಳ್ಬೇಕಮ್ಮ. ನಿನ್ನೆ ನಿಮ್ಮ ಮನೆ ಹತ್ರ ಬಂದಿದ್ದೆ ಅಂತೆ, ನನಗೆ ಗೊತ್ತು ಅವಳು ನಿನ್ನ ಇನ್ಸಲ್ಟ್ ಮಾಡಿರ್ತಾಳೆ ಅಂತ. ತಪ್ಪು ತಿಳ್ಕೊಬೇಡ.
It's okay,
ಅವಳ ಪರವಾಗಿ ನಾನು ನಿನ್ನ ಕ್ಷಮೆ ಬೇಡ್ಕೊಳ್ತೀನಿ.
ಪರವಾಗಿಲ್ಲ ಬಿಡಿ. ಅವ್ರು ಯಾಕೆ ಹಾಗೆ?
ಅವಳಿಗೆ ಇಂಡಿಯನ್ಸ್ ಕಂಡ್ರಾಗಲ್ಲ. ನನ್ನ ಮಗಳ ಮೇಲೆ ಇಂಡಿಯನ್ ಕಲ್ಚರ್ ನೆರಳು ಕೂಡ ಬೀಳಬಾರ್ದು ಅಂತ ಹಠ ಮಾಡ್ತಾಳೆ.
ಅವರು ಅಮೆರಿಕನ್ನ, ಕೆನಡಿಯನ್ನ ಅಥವಾ ಫ್ರೆಂಚಾ?
ಮಂಡ್ಯ ಹತ್ರ ಮೋಟ್ಗಾನಹಳ್ಳಿ ಅವಳು. ಹ್ಞೂ,
ಅದ್ ಸರಿ, ಅವ್ರು ಇಂಡಿಯನ್ ಆಗಿ ಯಾಕೆ ಇಂಡಿಯನ್ ಕಲ್ಚರ್ನ ಹೇಟ್ ಮಾಡ್ತಾರೆ?
ಅವಳಿಗೆ ಬಾಲ್ಯದಲ್ಲಿ ಅವಳಿಗಾದ ಅಪಮಾನ ಆಘಾತಗಳು ಅವಳ ಮೇಲೆ ಬಹಳ ತೀವ್ರವಾದ ಗಾಯಗಳನ್ನು ಮಾಡಿಬಿಟ್ಟಿದೆ. 25 ವರ್ಷಗಳಾದರೂ ಆ ಗಾಯಗಳು ಮಾದಿಲ್ಲ. ಇಲ್ಲಿ ಗಂಡಂದ್ರು ಹೆಂಡತಿರ್ನಿರ್ಲಿ ಮಕ್ಕಳನ್ನ ಕೂಡ ಹೊಡೆಯುವಾಗಿಲ್ಲಪ್ಪ. ಮಕ್ಕಳು ಹಾಗೇನಾದ್ರೂ ಹೊಡೆದ್ರೆ ಸೀದಾ 911 ಫೋನ್ ಮಾಡ್ಬಿಡ್ತಾರೆ. ಪೊಲೀಸ್ನವ್ರು ಬಂದು ಹಿಡಿದು ದರ ದರ ಎಳ್ಕೊಂಡು ಹೋಗೋದೆ. ಅದಕ್ಕೆ ಗಂಡಂದ್ರು ಸಿಟ್ಟು ಬಂದ್ರೆ ಏನ್ ಮಾಡ್ತಾರೆ ಗೊತ್ತೇನ? ಮನೆಯಿಂದ ಸೀದಾ ಹೊರಗಡೆ ಹೋಗ್ತಾರೆ, ಗರಾಜ್ ಬಾಗಿಲೆತ್ತಾರೆ, ಅಲ್ಲಿ ನಿಂತಿರೋ ಕಾರ್ ಹತ್ರ ಹೋಗಿ ಅದನ್ನ ದಬ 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 ಒಂದು ಗುದ್ದಾಕ್ಬಿಡ್ತಾರೆ. ಹ್ಞೂ, ನಾಳೆ ನಮ್ಮಮ್ಮ ಇಂಡಿಯಾದಿಂದ ಬರ್ತಾ ಇದ್ದಾಳೆ. ಹಳೆ ಕಾಲದ ಹೆಂಗಸು, ಮನೇಲಿ ಏನ್ ಗಂಡ ಅಂತ ಕಾದಿದ್ಯೋ ಏನು.
ಅದ್ ಸರಿ, ಜಾನಕಿಯಲ್ಲಿ ಕಾಣ್ತಾನೆ ಇಲ್ಲ.
ಇದ್ದಾಳೆ ಮಾಡಿ ಮೇಲೆ.
ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ, ಕೋಡ್ಬೇಳೆ ಚಕ್ಲಿ ನಿಪ್ಪಟ್ಟೆಲ್ಲ ತಂದಿದ್ದೀನಮ್ಮ, ಸೀನುಗುನು ಜಾನಕಿಗೂ ಕೊಡಮ್ಮ.
ಅದೆಲ್ಲ ಗಾರ್ಬೇಜ್ ಹಾಕ್ದೆ, ತುಂಬಾ ವಾಸನೆ ಬಂದಿತ್ತು.
ಹ್ಯಾಗ್ ವಾಸನೆ ಬರುತ್ತೆ? ಏರ್ಪೋರ್ಟ್ ನಲ್ಲಿ ಬಿಳಿ ಪೊಲೀಸ್ನವನೊಬ್ಬ ಕರಿ ನಾಯಿನ್ ಕರ್ಕೊಂಡ್ ಬಂದು ಮೂಸ್ ನೋಡಿಸ್ದ. ಆ ನಾಯಿಗ್ ಬರ್ದೇ ಇರುವಂತ ವಾಸನೆ ನಿನಗ್ ಬಂದ್ಬಿಡ್ತಾ?
Tell your ma'am not to talk too much.
ಏನಂತಿದಳು ಸೀನು?
ಅಲ್ಲ, ನೀನು ಬಹಳ ಚೆನ್ನಾಗಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ.
Hi, Shri. Hi, Sue. I'm here to pick up Jane.
John, Chris is here to pick you up. Come on, take your seat.
I better not. It's getting late.
Hi, Chris. How do I look?
You look lovely.
Mom, Dad, Chris is taking me to a dance tonight.
It's a graduation party.
Don't wait up. We'll be home late.
Bye.
Bye, Aji.
Bye. Have a nice time.
Seenu, ಜಾನಕಿಗ ಹುಡುಗನ್ ಜೊತೆ ಮದುವೆ ಗೊತ್ತಾಗಿದೆಯೇನೋ?
ಇಲ್ಲ, ಹಾಗೇನಿಲ್ಲ.
ಮತ್ತೆ ಆ ಹುಡುಗ ಜಾನಕಿಗೆ ಮುತ್ಕೊಟ್ಟ, ಅದ್ರಲ್ಲೂ ತುಟಿಗೆ ಅಲ್ವೋ? ಹಿಡ್ಕೊಂಡ್ ನಾಲ್ಕು ಬಾರ್ಸೋದ್ ಬಿಟ್ಟು ಸುಮ್ನೆ ಕೂತಿದ್ಯಲ್ಲೋ.
ಅದು ಅವನು ಅವಳ ಬಾಯ್ ಫ್ರೆಂಡು, ಇಬ್ರು ಒಂದೇ ಸ್ಕೂಲ್ನಲ್ಲಿ ಓದ್ತಾರೆ.
Why is she poking her nose into everybody's business? ಅದು ಇಲ್ಲಿ ಸಂಸ್ಕೃತಿ. ಕಂಡ್ಕಂಡವ್ರ ಜೊತೆ ಮುತ್ತಿಡ್ಸ್ಕೊಳ್ಳೋದು ಒಂದ್ ಸಂಸ್ಕೃತಿನೇ. ಈಗ ಅವಳೆಲ್ಲಿ ಹೋದ್ಲು? ಯಾವಾಗ ಮನೆಗೆ ವಾಪಸ್ ಬರ್ತಾಳೆ?
ಅದು ಅದು
ಅವಳು ಇವತ್ ಬರಲ್ಲ. ಹುಡ್ಗ ಹುಡ್ಗಿ ಇವತ್ತು ಸ್ಕೂಲಲ್ಲೇ ಉಳಿತಾರೆ. ಅದಕ್ಕಿಲ್ಲಿ ಡೇಟಿಂಗ್ ಅಂತಾರೆ. ವಯಸ್ಸಿಗೆ ಬಂದಿರೋ ಹುಡ್ಗ ಹುಡ್ಗಿ ಅವ್ರ ಮನ್ಸಿಗೆ ಹ್ಯಾಕ್ ಬೇಕೋ ಹಾಗ್ ಮಾಡ್ತಾರೆ.
ಬೇಜಾರು ಮಾಡ್ಕೋಬೇಡಮ್ಮ. 25 ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾ ಇದ್ದೀವಿ ಅಂದಮೇಲೆ ಇಲ್ಲಿ ಹುಡುಗರ ತರಹನೇ ನಮ್ಮ ಹುಡುಗರು ಬೆಳಿಬೇಕಲ್ವೇ? ಹೋಗ್ಲಿ ಬಿಡು, ಯಾರೋ ಯಾರಿಗೋ ಮುತ್ಕೊಟ್ರು ಅಂತ ನೀನ್ ಯಾಕೆ ಬೇಜಾರು ಮಾಡ್ಕೋತಿ? ನಿನ್ಗೆ ಯಾರು ಮುತ್ಕೊಡ್ಲಿಲ್ವೇ?
ಓ ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ, ಕಾಫಿ ಮಾಡ್ತೀನಿ.
ಹಾಯ್, Thank you. ಅದಕ್ಕೆಲ್ಲ ಟೈಮ್ ಇಲ್ಲ ಈಗ. Really I am fix today. You know I am taking the class and I need big favour from you. Can you take care of her until the evening?
Oh sure, ನನ್ ಜೊತೆಲೇ ಇರ್ಲಿ ಬಿಡಿ, I will take care. ಅಜ್ಜಿ, ನಿಮಗ್ ಬೇಜಾರಾದ್ರೆ ಹೇಳಿ, ಇಲ್ಲೇ ಫ್ರೀಮಾಂಟ್ ಅಲ್ಲಿ ದೇವಸ್ಥಾನ ಇದೆ, ಕರ್ಕೊಂಡು ಹೋಗ್ತೀನಿ.
ಈ ಮುದ್ಕಿಗೆ ಯಾಕಮ್ಮ ಇಷ್ಟೊಂದು ಉಪಚಾರ? ಇಲ್ಲೇ ಎಲ್ಲೋ ಒಂದ್ ಮೂಲೆಯಲ್ಲಿ ಕೂತಿರ್ತೀನಿ ಬಿಡು.
ಬನ್ನಿ, ಒಂದ್ 5 ನಿಮಿಷ ಕೂತ್ಕೊಳ್ಳಿ.
Oh, thank you, but I am really in a hurry today. I have to go. Just I wanted to warn you, she is too talkative. She will talk a lot. You may get bored.
It's okay, non manage ಮಾಡ್ತೀನಿ.
Thank you.
ಒಂದ್ ನಿಮಿಷ, ನೀವು ನಮ್ಮ ಮನೆಗೆ ಬರುವಾಗ ಫೋನ್ ಮಾಡೇ ಬರ್ಬೇಕಾಗಿಲ್ಲ, ಹಾಗೆ ಬರಬಹುದು.
Okay, bye.
ಬನ್ನಿ ಅಜ್ಜಿ. ಜೆಟ್ಲಾಗ್ ಹೋಯ್ತಾ ಅಜ್ಜಿ?
ಜೆಟ್ಲಾಗ್ ಹೋಯ್ತಮ್ಮ, ಕೆಟ್ಲಾಗ್ ಹೋಗ್ಲಿಲ್ಲ. ಮಕ್ಕಳು ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ ತುಂಬಾ ಆಸೆಯಿಂದ ಬಂದೆ. ನೋಡಬಾರದನ್ನೆಲ್ಲ ನೋಡ್ದೆ. ನನ್ ಸೊಸೆಗಂತೂ ನನ್ ಮುಖ ಕಂಡ್ರೆ ಆಗಲ್ಲ. ಇವತ್ತು ನಿಮ್ಮನೆ, ನಾಳೆ ಇನ್ಯಾರ ಮನೆಗೆ ನುಗ್ತಾಳೋ.
ಸಮಾಧಾನ ಮಾಡ್ಕೊಳ್ಳಿ ಅಜ್ಜಿ, ನಾನಿಲ್ವಾ? ನಿಮಗ್ ಬೇಜಾರಾದಾಗೆಲ್ಲ ಇಲ್ಲಿಗೆ ಬಂದ್ಬಿಡಿ. ಈ ಮೈಕ್ರೋವೇವ್ ಅಲ್ಲಿ ಒಂದ್ ನಿಮಿಷಕ್ಕೆ ಬಿಸಿ ಆಗೋಗ್ಬಿಡುತ್ತೆ.
ಈ ಊರ್ನಲ್ಲಂತೂ ಎಲ್ಲ ಅದಕ್ಕೂ ಮಿಷನ್ನೇ. ಬಟ್ಟೆ ಒಗ್ಯೋಕ್ಕೂ ಮಿಷನ್ನು, ಬಟ್ಟೆ ಒಣಗ್ಸೋಕ್ಕೂ ಮಿಷನ್ನು. ಮನುಷ್ಯರಿಗಿಂತ ಮಿಷನ್ನಿಗೆ ಬೆಲೆ ಜಾಸ್ತಿ.
ಇಲ್ಲಿ ಕೆಲಸದವ್ರೇ ಸಿಗೋಲ್ಲ ಅಜ್ಜಿ, ಅವ್ರವ್ರ ಕೆಲ್ಸ ಅವ್ರವ್ರು ಮಾಡ್ಕೋಬೇಕು. ಒಂಥರ ಒಳ್ಳೇದೇ ಅಲ್ವಾ?
ಇದೇನೋ ರಸಮ್ಮೆ? ಇದೇ ಹಾಕಿಲ್ಲ ಕರ್ಬೇವಿನ ಸೊಪ್ಪು, ಇಲ್ಲಿ ಸಿಗಲ್ವೋ ಏನೋ.
ಬನ್ನಿ.
ಕರ್ಬೇವಿನ ಗಿಡ ಅಮೇರಿಕಾದಲ್ಲಿ ಬೆಳೆಸಿದ್ಯಾ? ಅಲ್ಲಿಂದ ತಂದ್ಯಾ?
ಬರೀ ಗಿಡ ಅಲ್ಲ ಅಜ್ಜಿ, ಮಣ್ಣನ್ನು ಅಲ್ಲಿಂದನೇ ತಂದೆ. Hi Linda.
Hi, Bhumika. How are you? I see you have some guests.
Yeah, from India. Seethamma is her name.
Hi, Sitama. How are you? Have a seat.
ಆಹಾ, ಅವಳ ಡ್ರೆಸ್ ನೋಡು, ಏನಂದ್ಲು?
<laughs> ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದ್ಲು.
ಅಯ್ಯೋ, ನನ್ ಚಂದ ಏನ್ ಬಂತು, ಊರ್ ಹೋಗು ಅನ್ನತ್ತೆ, ಕಾಡ್ ಬಾ ಅನ್ನತ್ತೆ.
What is she saying?
Forest, I don't know how to translate. She says that life is very miserable because she is old.
I understand, but what about her husband?
ನಿಮಗ್ ಗಂಡ ಇಲ್ವಾ ಅಂತ ಕೇಳ್ತಿದ್ದಾಳೆ.
ಅಯ್ಯೋ, ಅವ್ರ ಕತೆ ಏನ್ ಕೇಳ್ತಿ. 20 ವರ್ಷದ ಹಿಂದೆ ವಿನಾಯಕ ಚತುರ್ಥಿ ದಿನ ಕಡುಬು ಮಾಡಿ ಹಾಕ್ದೆ. ಬೆಳಿಗ್ಗೆ ಎದ್ದು ತಿಂದಾದ್ಮೇಲೆ ಮನೆ ಬಿಟ್ಟು ಹೋದವರು ಇದುವರೆಗೂ ಬರ್ಲೇ ಇಲ್ಲ.
She says that her husband left her 20 years ago.
How come she couldn't get married again? Couldn't she find the right guy?
ಅದೇ ಆಕೆ ಕೇಳ್ತಿದ್ದಾಳೆ, ನೀವು ಮತ್ತೆ ಮದ್ವೆ ಆಗ್ಲಿಲ್ವಾ, ಒಳ್ಳೆ ಹುಡುಗ ಸಿಗ್ಲಿಲ್ವಾ ಅಂತ.
ಆ ನಿನ್ ಹಾಗ್ ಮಾನಗೆಟ್ಟವಳಲ್ಲ, ಮದ್ವೆ ಆಗೋದು ಒಂದೇ ಸಲ, ಅದೂನು ಬ್ರಹ್ಮ ಸ್ವರ್ಗದಲ್ಲಿ ಗಂಟಾಕಿಟ್ಟಿರ್ತಾನೆ. ಒಂದು ಜನ್ಮಕ್ಕಲ್ಲ, ಏಳೇಳ್ ಜನ್ಮಕ್ಕೂ ಒಂದೇ ಸಲ ಮದ್ವೆ. ಹಾಗೆ ಅಂತ ಅವಳಿಗೆ ಹೇಳು ನೀನು.
Is she offended?
No, not at all. She says that in India marriages are made for a lifetime. It's a sacred bondage between man and wife.
One husband for a whole lifetime? How boring.
ಆಹಾಹಾಹಾ, ಈ ವಯಸ್ಸಿನಲ್ಲೇ ಹೀಗಾಡ್ತಾಳಲ್ಲ, ವಯಸ್ಸಿದ್ದಾಗಿ ನೀನೇನಾಡಿದಾಳೋ. ಅಮೆರಿಕಾ ದೇಶದ ದ್ರೌಪದಿ ಇವಳು. ಹಿಂಗ್ಸಾಗಿ ಅವಳು ಹಾಕಿರೋ ಬಟ್ಟೆ ನೋಡು, ಮಾನ ಮರ್ಯಾದೆ ಬೇಡವಾ?
What's she saying now?
She says that you are looking gorgeous.
Oh, thank you very much. How did she tie this around herself? This is so beautiful. I like her dress very much. Will she give it to me? I'll give her mine.
ಏನನ್?
ಅವಳು ಕೇಳ್ತಿದ್ದಾಳೆ, ನಿಮ್ಮಿಬ್ರು ಡ್ರೆಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಬಹುದಾ ಅಂತ.
ಆ.